ಈ ಏಕಲವ್ಯನ ದೌರ್ಭಾಗ್ಯವೇ, ಎಷ್ಟೆಲ್ಲ ಆಶಾಕರವನ್ನು ಹೊತ್ತು ಹೋದೆ. ಬದುಕಿನಲ್ಲಿ ಬೆಳೆಯಬೇಕು ಎನ್ನುವಂತಹ ಸಂಕಲ್ಪ ಹೊತ್ತಂತಹ ನಾನು ಯೋಗ್ಯರಾದಂತಹ ಗುರುಗಳು ಯಾರು ಅಂತ ಕೇಳಿದ್ರೆ ಆಚಾರ್ಯ ದ್ರೋಣರು ಎನ್ನುವ ಹಾಗೆ ಭಾವಿಸಿದೆ. ಅವರಿಂದ ವಿಶೇಷವಾದಂತಹ ಬಿಲ್ಲುವಿದ್ಯೆಯನ್ನು ಕಲಿತು ನಾನೊಬ್ಬ ವಿದ್ಯಾ ವಿಶಾರದನಾಗಬೇಕು ಅಂತ ನಾನು ಹಂಬಲಿಸಿದೆ. ಆದ್ರೆ ನನ್ನ ಹಂಬಲಕ್ಕೆ ಮುಳುವಾದದ್ದು ಯಾವುದು ಅಂತ ಕೇಳಿದ್ರೆ ನನ್ನ ಜಾತಿಯಲ್ವೇ. ಯಾಕಾದ್ರೂ ನಾನು ಬೇಡರ ಜಾತಿಯಲ್ಲಿ ಹುಟ್ಟಿದ್ರು. ಆ ಜಾತಿಯಲ್ಲಿ ಹುಟ್ಟಿದಂತಹ ನನಗೆ ಯಾಕಾದ್ರೂ ಇಂತಹ ಕ್ಷಾತ್ರಿಯುವಂತವಾದ ವಿದ್ಯೆಯನ್ನು ಕಲಿಯಬೇಕು ಎನ್ನುವಂತಹ ಹಂಬಲ ಹುಟ್ಟಿತ್ತು. ಶಿವನೇ, ಒಂದು ಅರ್ಥ ಆಗುತ್ತಾ ಇಲ್ಲ, ಒಂದು ಅರ್ಥ ಆಗುತ್ತಾ ಇಲ್ಲ. ಆದರೂ ಕಲಿಯಬೇಕು ಕಲಿಯಬೇಕು ಎನ್ನುವಂತಹ ಹಂಬಲ ಮಾತ್ರ ನನ್ನನ್ನು ಬಿಟ್ಟು ಹೋಗುತ್ತಾ ಇಲ್ಲ. ಗುರುಗಳಾಡಿದಂತಹ ಮಾತು, ನಿನ್ನ ಪ್ರಯತ್ನ ಸರಿಯಾಗಿದ್ರೆ, ನಿನಗೆ ಯೋಗ ಇದ್ರೆ ಖಂಡಿತವಾಗಿ ನೀನು ಹಂಬಲಿಸಿದೆಲ್ಲ ಒದಗಿ ಬರ್ತದೆ ಮಗು ಎನ್ನುವ ಹಾಗೆ ಅದನ್ನೇ ನೆನಪಿಸ್ತಾ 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 ಕಾಡ ಪ್ರದೇಶದಲ್ಲಿ ನಡೆಯುತ್ತಾ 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 ನಮ್ಮ ಬಿಡದಿಯ ಹತ್ತಿರ ಬಂದಿದ್ದೇನೆ. ಈಗ ನಾನು ಯೋಚನೆ
ಜಲವ ಶೋಧಿಸಿ ಶುದ್ಧ ಮೃತ್ತಿಕೆಯ ಮೂರ್ತಿಯೊಳು, ಜಲವ ಶೋಧಿಸಿ ಶುದ್ಧ ಮೃತ್ತಿಕೆಯ ಮೂರ್ತಿಯೊಳು ನೆಲೆಗೊಳಿಸಿ ದ್ರೋಣನವು, ಮೂರ್ತಿಯೊಳು ನೆಲೆಗೊಳಿಸಿ ದ್ರೋಣನವು.
ಚಾಪ ವಿದ್ಯೆಯ ಮತಿಗೆ ನೆಲೆಗೊಳಿಸು ನೀನೆಂದು.
ಶಾಪ ವಿದ್ಯೆಯ ಮತಿಗೆ ನೆಲೆಗೊಳಿಸು ನೀನೆಂದು, ನೆಲೆಗೊಳಿಸು ನೀನೆಂದು.
ಸತತಭ್ಯಾಸದಿಯು ಧನುರ್ವೇದವನ್ನರಿತನು.
ನೆಲೆಗೊಳಿಸು ನೀನೆಂದು ಸತತ ಅಭ್ಯಾಸದಿಂದ ಧನುರ್ವೇದವನ್ನರಿತನು.
ಹೌದು, ಆತ್ಮವಿಶ್ವಾಸದಿಂದ ಒಂದು ಕೆಲಸವನ್ನು ಮಾಡುವುದಕ್ಕೆ ತೊಡಗಿದ್ರೆ ಖಂಡಿತವಾಗಿಯೂ ಜಯಪ್ರಾಪ್ತಿಯಾಗುತ್ತದೆ ಎನ್ನುವ ಹಾಗೆ ನಮ್ಮಲ್ಲಿ ಬಂದಂತಹ ಅನೇಕ ಪುರೋಹಿತರು ಹೇಳಿದಂತಹ ಮಾತು ನನ್ನ ಕಿವಿಯಲ್ಲಿ ಅರುಣಿಸ್ತಾ ಇತ್ತು.
ಹೌದು.
ಈಗಾಗಲೇ ನಿರ್ಧಾರ ಮಾಡಿದವ.
ಏನು?
ನನ್ನ ಗುರುಗಳು ಯಾರು ಅಂತ ಕೇಳಿದರೆ ದ್ರೋಣರು ಎನ್ನುವ ಹಾಗೆ. ಉಳಿದ ಮಕ್ಕಳಿಗೆಲ್ಲ ಅವರು ಕಲಿಸುವಂತಹ ರೀತಿಯನ್ನು ಕಂಡು ಉಂಡವ ನಾನು. ನಾನು ಆ ಶಿಷ್ಯರಲ್ಲಿ ಒಬ್ಬನಾಗಬೇಕು ಅಂತ ಭಾವಿಸಿದ್ರೆ ನನ್ನ ಜಾತಿ ಒಂದು ತಡೆಯಾಗಿ ಹೋಯ್ತಲ್ಲ. ಜಾತಿ ಬೇರೆ ಆದರೂ ರೀತಿ ಒಂದೇ, ಹೌದಲ್ಲ? ಹೌದು. ಕಲಿಯುವುದಕ್ಕೆ ಒಳ್ಳೆಯ ಮನಸ್ಸು ಬೇಕಂತೆ. ಒಳ್ಳೆಯ ಮನಸ್ಸಿನಿಂದ ಕಲಿಯುವುದಕ್ಕೆ ತೊಡಗಿದರೆ ಖಂಡಿತವಾಗಿಯೂ ಯಾವ ವಿದ್ಯೆ ಆದರೂ ಕರಗತವಾಗುತ್ತದೆ ಅಂತ ಹಿರಿಯರಾಡಿದಂತಹ ಮಾತು ನೆನಪಿಗೆ ಬರ್ತದೆ. ಆದ್ದರಿಂದಲೇ ಇಲ್ಲಿಗೆ ಬಂದಂತಹ ನಾನು ಶುದ್ಧವಾದಂತಹ ಜಲದಿಂದ ನಮ್ಮ ಗುರು ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದೇನೆ. ಮೂರ್ತಿಯನ್ನು ಕಾಣ್ತಾ ಇದ್ರೆ ಗುರುಗಳಲ್ಲ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಎಲ್ಲಿಂದ ಬಂತು ನನಗೆ ಆ ವಿದ್ಯೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ದ್ರೋಣಾಚಾರ್ಯರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದೇನೆ ನನಗೆ ತಿಳಿದ ರೀತಿಯಲ್ಲಿ. ಶಾಸ್ತ್ರ ಏನು ಹೇಳ್ತದೋ ಗೊತ್ತಿಲ್ಲ. ಆದರೂ ಹಣ್ಣನ್ನು ಹೂವನ್ನು ಅರ್ಚಿಸುತ್ತಾ ಅರ್ಚಿಸುತ್ತಾ, ಗುರುಗಳೇ, ಗುರುವೇ, ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ನಾನು ಅಭ್ಯಾಸ ಮಾಡುತ್ತಿರುವ ಹೊತ್ತಿಗೆ ಅಭ್ಯಾಸ ಮಾಡ್ತಾ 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 ಬಿಲ್ವಿದ್ಯೆ ಕರಗತವಾಗಲಿ ಎನ್ನುವ ಹಾಗೆ ಹರಸಬೇಕು ಅಂತ ಪ್ರಾರ್ಥಿಸ್ತೇನೆ. ಗುರುವನ್ನೇ ಧ್ಯಾನಿಸುತ್ತಾ ಶಸ್ತ್ರಾಭ್ಯಾಸ ಮಾಡುವುದರಲ್ಲಿ ಆಗಿದೆ ಎನ್ನುವುದರಲ್ಲಿ ಅನುಮಾನ ಇಲ್ಲ. ಇಲ್ಲಿಗೆ ನಿಲ್ಲಿಸುವುದಲ್ಲ, ಸತತ ಅಭ್ಯಾಸ ಮಾಡ್ತಾ ಇದ್ದೇನೆ.
ಒಂದು ದಿವಸದೊಳಗಂದದೆ ಒಂದು ದಿವಸದೊಳಗಂದದೆ ಕುರಿಪಾಂಡು ನಂದನರೆಲ್ಲವರು, ಕುರುಪಾಂಡು ನಂದನರೆಲ್ಲವರು ಒಂದಾಗಿ ಗುರುಪದ ತಂದಗೆ ಭಕ್ತಿಗಳು ವಂದಿಸಿ ನಡೆದಂದರು.
ಹಸ್ತಿನಾವತಿಯ ದೊರೆ ಧೃತರಾಷ್ಟ್ರ ಭೂಪತಿಗಳ ಮಕ್ಕಳು ನಾವು. 100 ಮಂದಿ ಕೌರವರು. ಪಾಂಡುವಿನ ಸುಕುಮಾರ ಅರ್ಜುನ ನಾನು. ನೀವು.
ಇದ್ದೀರಿ 5 ಮಂದಿ, ಒಟ್ಟಾಗಿ ಚಂದ್ರವಂಶದಲ್ಲಿ 105 ಮಂದಿ ಗಂಡು ಮಕ್ಕಳು. ಹುಟ್ಟಿದ ಕಾಲಕ್ಕೆ ಅವರನ್ನೆಲ್ಲರನ್ನು ಪೋಷಿಸಿ ಬೆಳೆಸಿದವರು ಮುತ್ತಯ್ಯ ಭೀಷ್ಮರು. ಹಾಗಂತ ಮಕ್ಕಳಿಗೆ ವಿದ್ಯಾಭ್ಯಾಸವೇ ಕಾಲ ಕಾಲಕ್ಕೆ ಯಾರು ಅಂತ ಅವರು ಹುಡುಕುತ್ತಾ ಇದ್ದಾರೆ ಏನು. ಚೆಂಡಿನ ಪ್ರಕರಣದಿಂದಾಗಿ ನಮಗೂ ಗುರುಗಳು ದೊರಕಿದ್ರಲ್ಲ, ದ್ರೋಣಾಚಾರ್ಯರು.
ದ್ರೋಣಾಚಾರ್ಯರ ಅನುಗ್ರಹದಿಂದಲಾಗಿ ಕೆಲವು ಕಾಲದಿಂದ ಅವರಲ್ಲಿ ಶಿಷ್ಯವೃತ್ತಿಯನ್ನು ನಡೆಸುತ್ತಾ ಬಂದವರು ನಾವು.
ಖಂಡಿತವಾಗಿ.
ಈಗ ಬಂದಂತಹ ಒಂದು ಆಸೆ ನಾವು ಎಷ್ಟು ಕಲಿತಿದ್ದೇವೆ ಎನ್ನುವುದನ್ನು ಒಮ್ಮೆ ಪರೀಕ್ಷಿಸುವುದಕ್ಕೆ ಬೇಕಾಗಿ ಮೃಗಬೇಟೆಗಾಗಿ ಹೋಗೋಣ.
ಏನು? ಹಾಗಾಗಿ ತಡ ಮಾಡಲಿಲ್ಲ. ಗುರುಗಳಲ್ಲಿ ಹೋಗಿ ಹೇಳ್ತೇನೆ, ಗುರುಗಳ ಅಪ್ಪಣೆ ಕೊಟ್ಟಿರಿ ಅಂತಾದ್ರೆ ಹಲವು ಮೃಗಗಳನ್ನೆಲ್ಲ ಕೊಂದು ಬಿಡ್ತೇನೆ ಅಂತ.
ಹೌದು.
ಹಾಗೆ ಅಪ್ಪಣೆ ಪಡೆದದ್ದಾಯ್ತಲ್ಲ, ತಡ ಮಾಡುವುದಲ್ಲ. ಅರಣ್ಯದತ್ತ ನಮ್ಮ ಪ್ರಯಾಣ ಸಾಗಲಿ.
ಮಣ್ಣ ಮೂರ್ತಿ ಪೂಜಿಸುತ್ತ, ಮಣ್ಣ ಮೂರ್ತಿ ಪೂಜಿಸುತ್ತ ತಿಣ್ಣ ಜನದ ಸಾಧನೆಗಳ ಎಣ್ಣುತ್ತಿರಲು ಶ್ವಾನ ಭಜಣವನ್ನು ಕೇಳುತ್ತ ಶ್ವಾನ ಬಗಳು ತೈದಲೇಳು. ಶ್ವಾನ ಬಗಳು ತೈದಲೇಳು ಬಾಣ ಬಾಯಿ ಗೆಜ್ಜ, ಬಾಣ ಬಾಯಿ ಗೆಜ್ಜ. ಗಾಯ ಕಾಣದಂತೆ ಬಿಗಿದು ತಮ್ಮ ಏನನೆಂಬೆನೋ.
ಇದೇನಿದು ವಿಚಿತ್ರ? ಮಣ್ಣ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸತತ ಅಭ್ಯಾಸ ಮಾಡ್ತಾ ಇದ್ದ ನಾನು. ಆದ್ರೆ ಇದ್ದಕ್ಕಿದ್ದ ಹಾಗೆ ನನ್ನ ಏಕಾಗ್ರತೆಯ ಭಂಗ ಉಂಟಾಯಿತಲ್ಲ.
ಹೌದಲ್ಲ?
ಭಂಗ ಅಂತೇಳಿ ಬೇರೆ ಯಾವುದೂ ಅಲ್ಲ, ಶ್ವಾನಗಳ ಬೊಗಳುವಿಕೆ. ಅಯ್ಯೋ, ನಾಯಿಗಳು ಎಲ್ಲುಂಟು ಅಂತ ಹೇಳಿದ್ರೆ ನನಗೆ ಕಣ್ಣು ಕಾಣುವುದಿಲ್ಲ.
ಹೌದಾ?
ಆದರೂ ಶಬ್ದ ಮಾತ್ರ, ನಾಯಿಗಳ ಭಾಷಣ ಮಾತ್ರ ಕೇಳ್ತಾ ಉಂಟು. ಏನ್ ಮಾಡುದು? ಬಾಣ ಪ್ರಯೋಗ ಮಾಡಿ ಕೊಲ್ಲುವ. ಛೇ, ನನಗೆ ಉಪದ್ರವ ಕೊಟ್ಟದ್ದಲ್ಲ. ಉಪದ್ರವ ಅಂತ ಹೇಳಿದ್ರೆ ನನ್ನ ಏಕಾಗ್ರತೆ ಭಂಗ ಬಂದದ್ದು. ಸರಿ, ನಾನು ಎಷ್ಟು ಕಲ್ತಿದ್ದೇನೆ ಎನ್ನುವುದನ್ನು ತೋರಿಸಿಕೊಡುವುದಕ್ಕೂ ಸಾಧ್ಯ ಆಗುತ್ತದೆ. ನಮಗೆ ಬೊಗಳುವ ನಾಯಿ ಬಾಯಿ ಮುಚ್ಚಿದ್ರೆ ಸಾಕು, ಮತ್ತೆ ಬೇರೆ ಏನೂ ಇಲ್ಲ. ಆದ್ದರಿಂದ ಆ ನಾಯಿಗಳು ಮತ್ತೆ ಬೊಗಳದ ಹಾಗೆ ಶರಪ್ರಯೋಗ ಮಾಡಿ, ಅಂದರೆ 7 ಬಾಣದಿಂದ ಆ ನಾಯಿಯ ಬಾಯನ್ನು.
ಏನಿದಚ್ಚರಿ ನಮ್ಮ ನಾಯಿಯ, ಏನಿದಚ್ಚರಿ ನಮ್ಮ ನಾಯಿಯ ಬಾಣದಲ್ಲಿ ಬಾಯಿ ಬಿಗಿದ ಚತುರನ ಕಾಣಬೇಕು. ಏನಿದಚ್ಚರಿ ನಮ್ಮ ನಾಯಿಯ ಬಾಣದಲ್ಲಿ ಬಾಯಿ ಬಿಗಿದ ಚತುರನ ಕಾಣಬೇಕೆನ್ನುತ್ತಾಗ ಬಂದನು, ಚತುರನ ಕಾಣಬೇಕೆನ್ನುತ್ತಾಗ ಬಂದನು ಮಧ್ಯ ಪಾಂಡವನು. ಆ ಆ ಆ ಆ.
ಇದು ಅಚ್ಚರಿಯಲ್ಲದೆ ಮತ್ತೇನು? ಮೃಗಬೇಟೆಗೆ ಬಂದಂತಹ ನಾವು ಮೂರು ಸುತ್ತಿನ ಬೇಟೆಯನ್ನು ಮುಗಿಸಿ ವಿಶ್ರಾಂತಿಗಾಗಿ ಕುಳಿತವರು. ಏನ್ ಮಾಡೋಣ? ಮನುಷ್ಯರ ಬಾಯನ್ನಾದ್ರೂ ಮುಚ್ಚಿಸಬಹುದು, ನಾಯಿ ಬಾಯಿ ಮುಚ್ಚಿಸ್ಲಿಕ್ಕಾಗ್ತದ? ನಮ್ಮೊಟ್ಟಿಗೆ ಬಂದಂತಹ ನಾಯಿ ಬೊಗಳ್ತಾ ಇತ್ತು. ಒಮ್ಮಿಂದೊಮ್ಮೆಲೆ ನಿಶಬ್ದ. ಯಾಕೆ ಹೀಗೆ ಎನ್ನುವುದಾಗಿ ನೋಡುವುದಕ್ಕೆ ಮುಂದಾದ್ರೆ ನಾಯಿ ಬಾಯಿ ತಕ್ಕೊಳ್ಳೇ ಉಂಟು, ಹಾಗಂತ ಸ್ವರ ಬರ್ತಾ ಇಲ್ಲ. ಯಾಕೆ ಹಾಗೆ? ಯಾರೋ ಬಾಣವನ್ನು ಬಿಟ್ಟಿದ್ದಾರೆ. ಒಂದಲ್ಲ, ಎರಡಲ್ಲ, ಏಳು ಬಾಣಗಳು ನಾಯಿಯ ಬಾಯನ್ನು ಸೇರಿದ್ದಾವೆ. ಹಾಗಂತ ನಾಯಿ ಸಾಯಲಿಲ್ಲ, ರಕ್ತ ಬರ್ತಾ ಇಲ್ಲ, ನೋವಿನ ಅನುಭವ ಅದಕ್ಕೆ ಆಗ್ತಾ ಇಲ್ಲ. ಹಾಗಂತ ಅದೇ ಅಚ್ಚರಿಯನ್ನು ಅನುಭವಿಸ್ತಾ ಇದೆ. ನನಗೂ ಅಚ್ಚರಿ ಆಗ್ತಾ ಉಂಟು. ಈ ರೀತಿಯಾಗಿರುವಂತಹ ವಿದ್ಯೆಯನ್ನು ಪ್ರದರ್ಶಿಸಿದವ ಯಾರಾಗಿರಬಹುದು? ತಿಳ್ಕೊಳ್ಳದೆ ಬಿಡುವ ಪ್ರಶ್ನೆಯೇ ಇಲ್ಲ. ಯಾರು ಅಂತ ನೋಡ್ಲೇಬೇಕು. ಹುಡುಕು.
ನೀನು ತೋರಿಸಿದಸ್ತ್ರ ಕೌಶಲ, ನೀನು ತೋರಿಸಿದಸ್ತ್ರ ಕೌಶಲ ಏನಿದು?
ನೀನು ತೋರಿದ
ಅಸ್ತ್ರ ಕೌಶಲ ಏನಿದಾರುಪದೇಶ ಮಂತ್ರವ ಸಾನುರಾಗದೊಳು ಇತ್ತ ನೆನಲ
ಅಯ್ಯ.
ಉಪದೇಶ ಮಂತ್ರವ ಸಾನುರಾಗದೊಳಿತ್ತ ನೆನಲ ದ್ರೋಣಮೂರ್ತಿಯನು ಸಾನುರಾಗದೊಳಿತ್ತ ನೆನಲ ದ್ರೋಣಮೂರ್ತಿಯನು ಆ ಆ ಆ.
ಒಂದು ಪ್ರಶ್ನೆಯನ್ನ ಕೇಳ.
ಕೇಳು.
ಬೊಗಳುತ್ತಿರುವಂತಹ ನಾಯಿಗೆ ಬಾಣವನ್ನ ಬಿಟ್ಟು ಬಾಯಿ ಮುಚ್ಚುವ ಹಾಗೆ, ಅಂದ್ರೆ ಬಾಯಿ ಕಳ್ಕೊಂಡೇ ಉಂಟು, ಬಾಣ ಬಾಯಲ್ಲಿ ನಿಲ್ಲುವ ಹಾಗೆ ಬಾಣವನ್ನ ಹೂಡಿದವ ನೀನೇ ಹೌದಾ?
ನಾನೇ.
ಹಾಗಿದ್ರೆ ಕುತೂಹಲ ಹೆಚ್ಚಾಗ್ತಾ ಉಂಟು. ಕಾಣುವುದಕ್ಕೆ ವ್ಯಾಧ ನೀನು. ವ್ಯಾಧನಾಗಿರುವಂತಹ ನೀನು ಈ ರೀತಿಯಾಗಿರುವಂತಹ ಕೌಶಲ್ಯವನ್ನು ತೋರಿಸ್ತಾ ಇದ್ದೀಯ ಅಂತಾದ್ರೆ ಯಾವ ರೀತಿಯಲ್ಲಿ ಆಗಿರಬಹುದು? ನೀನು ಯಾರಾಗಿರ್ಬೋದು? ನಿನ್ನ ಹೆಸರೇನು? ಅಪ್ಪ ಯಾರು? ಈ ಪ್ರದೇಶ ಯಾವುದು? ಈ ರೀತಿಯಾಗಿರುವಂತಹ ಶಬ್ದವೇದಿ ವಿದ್ಯೆಯನ್ನ ನಿನಗೆ ಹೇಳಿಕೊಟ್ಟಂತಹ ಗುರು ಯಾರು ಹೇಳಬಹುದಾ?
ಗುರು ಯಾರು ಅಂತ ಹೇಳಬೇಕೆ?
ತೋರು ಬೆರಳಿಂ ತೋರಿಸಬರದು, ಬೇರೆ ಗುರು ತನಗಿಲ್ಲವೆನ್ನಲು.
ನೋಡ ಕಡೆಗೆ.
ತೋರು ಬೆರಳಿಂ ತೋರಿಸಬರನು, ಬೇರೆ ಗುರು ತನಗಿಲ್ಲವೆನಲು, ಬೇರೆ ಗುರು ತನಗಿಲ್ಲವೆನಲು. ಆ, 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 ಆ.
ಅಯ್ಯ ಮಹನೀಯನೇ, ಬೊಗಳುತ್ತಿರುವಂತಹ ನಾಯಿ ಬಾಯಿ ಮುಚ್ಚಿದೆ.
ವ್ಯಾಧನೆ, ಹೌದು.
ಅಂದ್ರೆ ಬಾಯಿ ಕಳೆದ ಹಾಗೆ ಇದ್ರೂ ಸಹ ಬೊಗಳುವುದಕ್ಕೆ ಸಾಧ್ಯ ಆಗುತ್ತಾ ಇಲ್ಲ.
ರಕ್ತ ಹರಿಯಲಿಲ್ಲ, ನಾಯಿ ಸಾಯಲಿಲ್ಲ.
ನಾಯಿಗೆ ಸ್ವರ ಬಿದ್ದೋಗಿದೆ. ಸ್ವರ ಬಿದ್ದೋದಾಗ ಹಾಗೆ ಬಾಯಿ ತೆರೆದ್ರು ಶಬ್ದ ಬರುವುದಿಲ್ಲ.
ಸ್ವರ ಬೀಳುವುದು ಅಂದ್ರೆ ಏನು? ಒಮ್ಮಿಂದ ಒಮ್ಮೆಲೆ ಬೀಳುವುದಕ್ಕೆ ಸಾಧ್ಯ ಉಂಟಾ? ಸ್ವಲ್ಪ ಹೊತ್ತಿನ ಮುಂಚೆ ಸುಮ್ಮನಿರು ಸುಮ್ಮನಿರು ಅಂತ ಹೇಳುದು, ಅದು ಸುಮ್ಮನೆ ಇರ್ಲಿಕ್ಕಿರ್ಲಿಲ್ಲ, ಅದು ಬೊಗಳ್ತಾನೆ ಇತ್ತು.
ಹಾಗಿದ್ರೆ ನಿಮ್ಮ ನಾಯಿ ಅಂತ ಆಯ್ತು.
ಹೌದು.
ಆ ನಾಯಿಯ ಬೊಗಳುವಿಕೆಯನ್ನು ಕೇಳಿದವ ನಾನು ಅಭ್ಯಾಸ ಮಾಡ್ತಾ ಇದ್ದೆ. ನನ್ನ ಅಭ್ಯಾಸಕ್ಕೆ ತೊಂದರೆ ಆದೀತು ಎಂಬ ಕಾರಣಕ್ಕಾಗಿ ಬಾಣ ಪ್ರಯೋಗ ಮಾಡಿದೆ. ಶಬ್ದ ಬಂದ ಕಡೆಗೆ ನಾಯಿ ನೋಡ್ಲಿಲ್ಲ, ನಾನು ನಾಯಿಯನ್ನು ನೋಡ್ಲಿಲ್ಲ. ಶಬ್ದ ಬಂದ ಕಡೆಗೆ ಬಾಣ ಪ್ರಯೋಗ ಮಾಡಿದೆ. ಆ 7 ಬಾಣಗಳು ನಿಮ್ಮ ನಾಯಿಯ ಬಾಯಲ್ಲಿ ನಾಟಿದ್ರು ಕೂಡ ಒಂದು ತೊಟ್ಟು ರಕ್ತವಾದರೂ ಬಂದಿದೆಯಾ?
ಇಲ್ಲ.
ಹೌದಾ?
ಇಲ್ಲ.
ಅದನ್ನು ಕಾಸಿಗೊಳಿಸಬೇಕು ಎನ್ನುವುದನ್ನ ಉದ್ದೇಶ ಅಲ್ಲವಾಗಿತ್ತು.
ಅದು ಗೊತ್ತಾಯ್ತು.
ಕೇವಲ ಸುಮ್ಮನಿರಿಸಬೇಕು ಎಂಬ ಕಾರಣಕ್ಕಾಗಿಯೇ ನಾನು ಬಾಣ ಪ್ರಯೋಗ ಮಾಡಿದವ. ನನ್ನ ಹೆಸರು ಏಕಲವ್ಯ ಎನ್ನುವ ಹಾಗೆ.
ಏಕಲವ್ಯ.
ನೀನು ಗುರುತಿಸಿದ ಹಾಗೆ ನಾನು ಬೇಡರವನೇ ಹೌದು. ಬೇಡರೊಡೆಯ ಹಿರಣ್ಯ ಧನುವಿನ ಮಗ ನಾನಿದ್ದೇನೆ.
ಹಿರಣ್ಯ ಧನುವಿನ ಮಗ ಏಕಲವ್ಯ.
ಹೌದೌದೌದು.
ಸಾಮಾನ್ಯವಾಗಿರುವಂತಹ ವಿದ್ಯೆ ಅಲ್ಲ ಪುಣ್ಯಾತ್ಮ. ಪ್ರಪಂಚದಲ್ಲಿ ಅಸಾಮಾನ್ಯರು ಅಂತ ಕರೆಸಿಕೊಂಡವರಿಗೆ ಈ ರೀತಿಯಾಗಿರುವಂತಹ ಬಾಣ ಪ್ರಯೋಗವೋ ಈ ಇಂಥದ್ದೊಂದು ವಿದ್ಯೆಯು ಸಿದ್ಧಿಸ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಗೊತ್ತುಂಟ ನೀನು?
ಈ ವಿದ್ಯೆಗೆ ಹೆಸರೇನು?
ಶಬ್ದವೇದಿ ಅಂತ ಹೆಸರು ಅದಕ್ಕೆ.
ಹೌದಾ?
ಹೌದು.
ನನಗೆ ವಿದ್ಯೆ ಹೆಸರು ಗೊತ್ತಿಲ್ಲ.
ಕೆಲವೇ ಕೆಲವರಿಗೆ ಮಾತ್ರ ಗೊತ್ತುಂಟಂತೆ ಅದು ಶಬ್ದವೇದಿ ವಿದ್ಯೆ.
ಅಲ್ಲ, ಕೆಲವರಿಗೆ ಮಾತ್ರ ಗೊತ್ತುಂಟದ, ನೀ ಎದೆ ಮುಟ್ಕೊಳ್ಳೋದು ಯಾಕೆ ಗೊತ್ತಾಗಿಲ್ಲ ನನಗೆ.
ಅದು ಅದೆಲ್ಲ ಹಾಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಸರಿ, ಆಯ್ತು. ಹಾಗಂತ ಆ ವಿದ್ಯೆಯನ್ನು ಕಲಿತದ್ದು ಹೌದು. ಕೆಲವರಿಗೆ ರಾಗ ಯಾವ್ದಂತ ಕೇಳಿದ್ರೆ ಗೊತ್ತಿರುವುದಿಲ್ಲ, ಚೆನ್ನಾಗಿ ಹಾಡುವುದು.
ಹೌದು.
ಹಾಗೆಯೇ ನನಗೆ ಅದರ ಹೆಸರು ಸರಿಯಾಗಿ ಗೊತ್ತಿಲ್ಲದೆ ಇದ್ರೂ ಸಹ ಪ್ರಯೋಗ ಮಾಡಬಲ್ಲೆ.
ಆದ್ರೆ ನೀನು ಹೇಳಿದ ವಿಷಯವು ರಾಗ ಯಾವುದು ಅಂತ ಗೊತ್ತಿಲ್ಲದೆ ಹೋದರೂ ರಾಗವಾಗಿ ಹಾಡ್ತಾರೆ. ಆದ್ರೆ ಅದು ದೈವೀ ದತ್ತವಾಗಿ ಬಂದದ್ದು. ನಿನಗೂ ಇದು ದೈವೀ ದತ್ತವಾಗಿಯೇ ಬಂದದ್ದು ಅಥವಾ ಯಾರಾದ್ರೂ ಗುರುವಿನ ಮೂಲಕವಾಗಿ ಕಲ್ತದ್ದ?
ನಿಜವಾಗಿಯೂ ದೈವಿದತ್ತವಾದಂತಹ ಪ್ರತಿಭೆ ಇದ್ದರೂ ಕೂಡ ಗುರುವಿನ ಅನುಗ್ರಹ ಬೇಕಾಗುತ್ತದೆ.
ಬೇಕು.
ಗುರುವಿನ ಗುಲಾಮನಾಗದ ಹೊರತು ಮುಕ್ತಿ ದೊರಕುವುದಿಲ್ಲವಂತೆ.
ಹೌದು.
ಒಬ್ಬ ಗುರು ಬೇಕೇ ಬೇಕು.
ಬೇಕೇ ಬೇಕು.
ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ದೊಡ್ಡವರು ಹೇಳಿದ್ದನ್ನು ನಾನು ಕೇಳಿದ್ದೆ ಅಷ್ಟೇ. ಮತ್ತೆ ನನಗೆ
ಬಾಯಲ್ಲಿ ಅಂತ ಮಾತು ಬರ್ತಾ ಉಂಟು. ನೀನೊಬ್ಬ ಸಂಸ್ಕಾರವಂತ ಹೌದು ಅಂತ ಆಯ್ತು.
ಒಡನಾಟ ಅಂತ. ಹೌದು.
ಹೌದು.
ಈಗ ಒಳ್ಳೆಯವರ ಒಡನಾಟ ಆದ್ರೆ ಕಳ್ಳನೂ ಒಳ್ಳೆಯವನಾಗುತ್ತಾನೆ.
ಅಲ್ಲ, ನೀವು ಸಂಸ್ಕಾರವಂತ ಎನ್ನುವುದಕ್ಕೆ ಸಾಕ್ಷಿ ಆ ನಾಯಿಗೆ ಏನೂ ಆಗದೆ ಇದೆ, ಅದು ಹೊಗಳದೆ ಹೋದಾಗ ಮಾತ್ರ ಮಾಡಿದ್ಯಲ್ಲ, ಸಾಕು.
ಹೌದಾ? ಹಾಗಿದ್ರೆ ಇಷ್ಟು ಕಲಿಯುವುದಕ್ಕೆ ಒಬ್ಬರು ಗುರುಗಳು ಬೇಕೋ ಬೇಕೋ?
ಬೇಕು.
ಬೇಕಾಗುತ್ತದೆ.
ಯಾರು ಗುರುಗಳು? ಗುರುಗಳು ಯಾರು? ಗುರುಗಳು ಯಾರು?
ಅಲ್ಲ, ಅಷ್ಟು ಕುತೂಹಲ ಯಾಕೆ? ನಾನು ಹೇಳ್ತೇನೆ.
ಅಲ್ಲ, ಸಾಮಾನ್ಯವಾದ ವಿದ್ಯೆ ಅಲ್ಲ ಅಂತ ಹೇಳಿದ್ನಲ್ಲ ನಾನು.
ಊರಿಂಗೆ ದಾರಿಯನ್ನು ಆರು ತೋರಿದಡೇನು, ಸಾರಾಯದ ನಿಜವ ತೋರುವ ಗುರು ತಾನಾದ ಆರಾದಡೇನು.
ನಿಜವಾಗ್ಲೂ ಇಲ್ಲಿರುವುದು ಅಲ್ಲಾಗಿತ್ತು, ಒಟ್ಟಿಗೆ ಇರ್ಬೇಕಿತ್ತು.
ಅದೇ ಬೇರೆ ಬೇರೆ ಆಗುವಂತ ಪ್ರಯತ್ನ ಮಾಡಿದೆ, ಅದ್ರ ಗ್ರಾಚಾರ ಸರಿ ಇಲ್ಲ. ನಮ್ಮಲ್ಲೊಂದು ಗಾದೆ ಉಂಟು, ರಾಜಯೋಗ ದರಿದ್ರ ಜಾತಕ ಅಂತ.
ನಮ್ಮಲ್ಲಿ ಒಂದು ಮಾತು.
ಯೋಗ ಉಂಟು, ಜಾತಕ ಸರಿ ಇಲ್ಲ.
ಮಾಡದುಂಡ್ಯೋ ಬಡದುಂಡ್ಯೋ ಅಂತ.
ಹೌದೌದು, ಪಡೆದದ್ದೇ ಇಷ್ಟು ಅಂತ ಕಾಣ್ತದೆ. ಆದರೂ ಗುರುಗಳಿದ್ದಾರೆ. ಯಾರು? ಓ, ಆ ಕಡೆ ನೋಡು. ಇವರು ಆಚಾರ್ಯ ದ್ರೋಣರು, ಅವರ ಶಿಷ್ಯನ
ಆಚಾರ್ಯ ದ್ರೋಣರ.
ಅವರ ಅನುಗ್ರಹದಿಂದಲೇ ನಾನು ಇಷ್ಟು ವಿದ್ಯೆ ಕಲ್ತದ್ದು.
ದ್ರೋಣರ ಶಿಷ್ಯ.
ದ್ರೋಣರ ಶಿಷ್ಯ.
ನೀ ಈ ವಿದ್ಯೆಯನ್ನು ಕಲಿಯುವುದಕ್ಕೆ ಕಾರಣ ದ್ರೋಣರು.
ಗುರುಗಳ ಅನುಗ್ರಹ. ಈ ಮನುಷ್ಯನಿಗೆ ಏನಾಯ್ತು ಅಂತ ಗೊತ್ತಿಲ್ಲ. ಏನೋ ಒಂದು ಗ್ರಾಚಾರ ಕಾಡಿದೆ ಅಂತ ಕಾಣ್ತದೆ ನನಗೆ.
ನೊಂದ ಮನದ ಅರ್ಜುನನು ದ್ರೋಣಗೆ ವಂದಿಸಲು, ನೊಂದ ಮನದ ಅರ್ಜುನನು ದ್ರೋಣಗೆ ವಂದಿಸಲು, ಪ್ರಿಯ ಶಿಷ್ಯವದನವು ಕಂದಿರುವುದಾರಿಂದ ಬೇಡೆನಲೆಂದ ನರನು
ಬೇಟೆಗೆ ಅಂತ ನನ್ನಿಂದ ಅಪ್ಪಣೆಯನ್ನು ಪಡೆದು ಹೋದವರು ನೀವೆಲ್ಲ. ಬೇಟೆಗೆ ಹೋಗುವಾಗ ಏನು ಉತ್ಸಾಹ! ಈಗ ನಿನ್ನನ್ನು ನೋಡುವಾಗ ನತಮಸ್ತಕನಾಗಿದ್ದೆ. ಏನೇನೋ ಬಾಯಿಗೆ ಬಂದ ಹಾಗೆ ನಿನ್ನಷ್ಟಕ್ಕೆ ನೀನು ಹರಗುತ್ತಾ ಇದ್ದೆ. ಮುಖದಲ್ಲಿ ಕಳೆಯೇ ಇಲ್ಲ. ಅಲ್ಲ, ಏನಾಯ್ತು ನಿನಗೆ? ಹೇಳು, ಏನಾಯ್ತು?
ಹೇಳಲೇಬೇಕಾ?
ಹೇಳು.
ಹಿಂದೆ ನೀವೆನಗ ಪ್ರತಿಮ ಭಟ. ಹಿಂದೆ ನೀವೆನಗ ಪ್ರತಿಮ ಭಟ ಎಂದ ನುಡಿ ಪೂಸಿ ಅಡವಿಯೊಳು, ಎಂದ ನುಡಿ ಪೂಸಿ ಅಡವಿಯೊಳು. ಮಣ್ಣಿಂದ ತವ ವಿಗ್ರಹದ ಅನುಗ್ರಹ ಹೊಂದಿ ಮಿಗಿಲೆನಿಸಿರ್ಪನು. ಮಣ್ಣಿಂದ ತವ ವಿಗ್ರಹದ ಅನುಗ್ರಹ ಹೊಂದಿ ಮಿಗಿಲೆನಿಸಿರ್ಪನು ಏಕಲವ್ಯ. ಮಣ್ಣಿಂದ ತವ ವಿಗ್ರಹದ ಅನುಗ್ರಹ ಹೊಂದಿ ಮಿಗಿಲೆನಿಸಿರ್ಪನು ಏಕಲವ್ಯ.
ಹೇಳಲೇಬೇಕು ಅಂತ ನಾನು ಹೇಳುವುದಕ್ಕೆ ನಾನು ಸಿದ್ಧ.
ಹೇಳು.
ಆದ್ರೆ ನೀವು ತಪ್ಪು ತಿಳಿಬಾರದು.
ಅಂದ್ರೆ?
ನನಗೆ ಬೇಸರ ಆಗಿದೆ.
ಯಾರಿಗೆ?
ನನಗೆ ಬೇಸರ ಆಗಿದೆ.
ನೀನು ಮುಖ ನೋಡಿದ್ರೆ ಗೊತ್ತಾಗ್ತದೆ. ಯಾರಾದ್ರೂ ಏನಾದ್ರೂ ಹೇಳಿದ್ರ?
ಯಾರಾದ್ರೂ ಹೇಳಿದ್ರೆ ನಾ ಇಷ್ಟು ಬೇಸರ ಮಾಡ್ಕೊಳ್ಳುವುದಿಲ್ಲ.
ಮತ್ತೆ?
ನನ್ನ ಬೇಸರಕ್ಕೆ ಕಾರಣ ನೀವೇ ಆಗಿದ್ದೀರಿ.
ನಾನು?
ಹೌದು.
ಏನು ಹೇಳ್ತಿ ಮಗು?
ಗುರುಗಳೇ, ನೀವು ಹೀಗೆ ಮಾಡ್ತೀರಿ ಎನ್ನುವುದಾಗಿ ನಾನು ಭಾವಿಸಲಿಲ್ಲ. ನಾನು ನಿಮ್ಮ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ದೆ ಗೊತ್ತುಂಟ?
ನಾನು ಏನ್ ತಪ್ಪು ಮಾಡಿದೆ?
ನನ್ನ ವಿಶ್ವಾಸಕ್ಕೆ ಘಾತಾಗಿ ಹೋಯ್ತು.
ಏನು ಹೇಳ್ತೀಯ ಮಗು?
ನೀವು ನನ್ನಲ್ಲಿ ಏನು ಹೇಳಿದ್ರಿ? ಪ್ರಪಂಚದಲ್ಲಿ ಅದ್ವಿತೀಯ ಬಿಲ್ಲುಗಾರನನ್ನಾಗಿಸ್ತೇನೆ, ಅದರಲ್ಲಿಯೂ ಏಕಮೇವ ಅದ್ವಿತೀಯ ಬಿಲ್ಲುಗಾರನನ್ನಾಗಿಸ್ತೇನೆ. ನೀವು ನನಗೆ ಮಾತು ಕೊಟ್ಟಿಲ್ವಾ?
ನೀನೊಬ್ಬನೇ ಧನುರ್ಧರನಾಗಿ ಮಾಡುತ್ತೇನೆ. ಹೌದು.
ನಾನು ನಂಬಿದ್ದೆ ಅದು.
ಸುಳ್ಳಲ್ಲ.
ಆ ನಂಬಿಕೆ ಸುಳ್ಳಾಗಿ ಹೋಗಿದೆ ಈಗ.
ಅಂದ್ರೆ ನಾನು ಹೇಳಿಕೊಟ್ಟದ್ದು ಒಂದು ನೆನಪಿಗೆ ಬರುವುದಿಲ್ವ?
ಹಾಗಲ್ಲ ಗುರುಗಳೇ, ನನಗೆಲ್ಲ ನೆನಪುಂಟು. ಆದ್ರೆ ನನಗಿಂತಲೂ ಶ್ರೇಷ್ಠತೆಯುಳ್ಳಂತಹ ಬಿಲ್ಲುಗಾರ ಒಬ್ಬ ಇದ್ದಾನೆ.
ಮಗು, ಪ್ರಪಂಚದಲ್ಲಿ ನಾವೊಬ್ಬರೇ ಶ್ರೇಷ್ಠರಾಗಿರಬೇಕು ಅಂತ ಬಯಸುವುದು ದೊಡ್ಡ ತಪ್ಪು, ಮೂರ್ಖತನ. ಅನೇಕರು ಇರ್ತಾರೆ ಮಗು, ನಿನ್ನ ಹಾಗೆ ಅನೇಕರು ಇರ್ತಾರೆ.
ಗುರುಗಳೇ,
ನಾನು ನನ್ನ ಶಿಷ್ಯರಲ್ಲಿ ನಿನ್ನನ್ನು ಏಕಮೇವಾದ್ವಿತೀಯ ಬಿಲ್ಲುಗಾರನಾಗಿಸುತ್ತೇನೆ ಹೇಳಿದ್ದ ಹೌದು.
ಗುರುಗಳೇ, ಇದನ್ನು ನಾನು ಅರಿಯದೆ ಹೋದ
ಏನು, ಪ್ರಪಂಚದಲ್ಲಿ ನಾನೊಬ್ಬನೇ ಗುರುವ ಅಥವಾ ನೀವು ಮಾತ್ರ ಶಿಷ್ಯರ?
ನಾನು ಒಬ್ಬರೇ ದೊಡ್ಡ ಅಂತ ನಾನು ಹೇಳುವುದು ಅಲ್ಲ.
ಮತ್ತೆ?
ಹಾಗಂತ ನೀವು ನನಗೆ ಮಾತು ಕೊಟ್ಟಿದ್ದೇನು? ನನ್ನ ಶಿಷ್ಯರಲ್ಲಿ ನೀನು ಅದ್ವಿತೀಯ ಅಂತ ಮಾಡ್ತೇನೆ.
ಅದು ತಪ್ಪುದಿಲ್ಲ.
ಈಗ ಮತ್ತೊಬ್ಬ ಇದ್ದಾನೆ ನಿಮ್ಮ ಶಿಷ್ಯ.
ನನ್ನ ಶಿಷ್ಯರು ಅನೇಕರಿದ್ದಾರೆ. ಯಾಕಂದ್ರೆ ನೀವೆಲ್ಲ ನನ್ನ ಶಿಷ್ಯರೇ. ಮತ್ತೊಬ್ಬ ಯಾರು?
ಗುರುಗಳೇ, ಪ್ರಕರಣ ಹೇಳ್ತೇನೆ. ನಿಮ್ಮಿಂದ ಅಪ್ಪಣೆಯನ್ನು ಪಡೆದು ನಾವು ಮೃಗಬೇಟೆಗೆ ಹೋದವ. ಮೂರು ಸುತ್ತಿನ ಬೇಟೆಯನ್ನು ಮುಗಿಸಿ ವಿಶ್ರಾಂತಿಗಾಗಿ ಕುಳಿತೇವ. ನಾವು ಕರೆದುಕೊಂಡು ಹೋದಂತಹ ನಾಯಿ ಬೊಗಳ್ತಾ ಇತ್ತು. ನಾಯಿ ಬಾಯನ್ನು ಮುಚ್ಚಲಿಕ್ಕೆ ಆಗ್ತದ ಅಂತ ನಾವು ಸುಮ್ಮನಿದ್ದ. ಆದ್ರೆ ಒಮ್ಮಿಂದೊಮ್ಮೆಲೆ ನಿಶಬ್ದ ಆಗಿ ಹೋಯಿತು. ಆಶ್ಚರ್ಯಗೊಂಡು ನಾನು ನೋಡುವುದಕ್ಕೆ ಮುಂದಾದ್ರೆ ಒಂದಲ್ಲ ಎರಡಲ್ಲ ಏಳು ಬಾಣಗಳು ನಾಯಿಯ ಬಾಯನ್ನು ಸೇರಿದ್ದ. ನಾಯಿಯ ಬಾಯಿ ಕಳ್ಕೊಂಡಿದ್ದು ಕಳ್ಕೊಂಡಾಗೆ ಉಂಟು. ಹಾಗಂತ ರಕ್ತ ಬರ್ತಾ ಇಲ್ಲ, ಗಾಯ ಆಗಲಿಲ್ಲ, ನಾಯಿ ಸಾಯಲಿಲ್ಲ. ಇದು ವಿಶೇಷ ಚೋದ್ಯ ಅಂತ ಅನ್ನಿಸಿ ಈ ರೀತಿಯಾಗಿರುವಂತಹ ಬಿಲ್ಲುಗಾರ ಯಾರಾಗಿರ್ಬೋದು ಎನ್ನುವುದಾಗಿ ಹುಡುಕುತ್ತಾ ಹುಡುಕುತ್ತಾ ಹೋದೆ.
ಶಬ್ದವೇದಿ ವಿದ್ಯೆಯನ್ನ ಬಲ್ಲ ಬಿಲ್ಲುಗಾರನೇ ಆಗಿರಬೇಕು.
ಹೌದು ಗುರುಗಳೇ, ಅವರ ಹೆಸರು ಏಕಲವ್ಯ ಎನ್ನುವುದಾಗಿ. ವ್ಯಾಧ. ಹೋಗಿ ಕೇಳಿದೆ, ಈ ರೀತಿಯಾಗಿರುವಂತಹ ವಿದ್ಯೆಯನ್ನು ನೀನು ಹೇಗೆ ಕಲಿತೆ, ನೀನು ಯಾರು ಹೇಳ್ಕೊಟ್ರು ಅಂತ ಕೇಳಿದೆ. ಎಲ್ಲ ದ್ರೋಣರ ದಯೆ, ನನ್ನ ಗುರುಗಳು ದ್ರೋಣರು ಅಂತ ಹೇಳಿದ. ಮಾತು ಕೊಟ್ಟಿದ್ದೆ ನಮಗೆ, ನನಗೆ ನೀವು ಆ ರೀತಿಯಾಗಿ ಮಾಡಿದ್ರೆ ನನಗೆ ಒಂದು ಬೇಸರ.
ಆರಾಧನ ನೀ ತೋರಿದು ಮಾತನು ಇರದೆ ನಡೆಸುವೆ ಏಳು. ಆರಾಧನ ನೀ ತೋರಿದು ಮಾತನು ಮೀರದೆ ನಡೆಸುವೆ ಏಳೆನುತ, ಮೀರದೆ ನಡೆಸುವೆ ಏಳೆನುತ. ತೆರಲು ಶಬರ ಕುಟೀರವ ಗುರುವನ ಭಾರತ ಜನಹಿತ ಅಯ್ಯೋ.